ನೀವು ಡಿಜಿಟಲ್ ಗೋಲ್ಡ್ನಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದ್ದೀರಾ, ಅದರಲ್ಲೂ Jar and Grow ಈ ಥರದ ಆ್ಯಪ್ಗಳಲ್ಲಿ. ಹಾಗಾದರೆ SEBI ನಿಮಗೆ ಒಂದು ಬ್ಯಾಡ್ ನ್ಯೂಸ್ ತಂದಿದೆ.
ಹಾ, ಹೇಳ್ರಪ್ಪ.
ರೀಸೆಂಟಾಗಿ SEBI ಒಂದು ಪ್ರೆಸ್ ನೋಟ್ನ ರಿಲೀಸ್ ಮಾಡಿದೆ. ಅದರಲ್ಲಿ ಏನು ಮೆನ್ಷನ್ ಆಗಿದೆ ಅಂತಂತಂದರೆ, ಈ ಥರದ ಆ್ಯಪ್ಗಳು SEBIಯ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಗಳನ್ನು ಫಾಲೋ ಮಾಡ್ತಾ ಇಲ್ಲ. ಸೊ ಆದ್ರಿಂದ ನೀವೇನಾದರೂ ಇನ್ವೆಸ್ಟ್ ಮಾಡಿದ್ರೆ ನಿಮ್ಮ ಹಣ ನಿಮಗೆ ಸಿಗೋದಿಲ್ಲ. ಫ್ಯೂಚರಲ್ಲಿ ಏನಾದರೂ ಆ ತರಹದ ಆ್ಯಪ್ಗಳು ಲಾಸ್ ಅಂತ ಏನಾದರೂ ಆದರೆ ನೀವು ಮಾಡಿರುವಂತಹ ಇನ್ವೆಸ್ಟ್ಮೆಂಟು ಯಾವುದೇ ಕಾರಣಕ್ಕೂ ಬರಲ್ಲ. ಮತ್ತು ಗೋಲ್ಡ್ನಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಬೇಕಾದ್ರೆ ಯಾವ್ದ್ರಲ್ಲಿ ಮಾಡೋದು? ಹಾಗಾದರೆ ಈ ಕೆಳಕಂಡಂತೆ ನಾನು ನಿಮಗೆ ಹೇಳ್ತೀನಿ ನೋಡಿ.
ಅಬ್ಬಬ್ಬಬ್ಬ, lottery.
Gold E T Fs, electronic gold receipt, R B I and government sovereign gold bonds, gold mutual funds. ನಿಮಗೆ ಇದರಲ್ಲಿ ಡಿಮ್ಯಾಟ್ ಅಕೌಂಟ್ ಇಲ್ಲದೆ ಹೋದರೂ ಕೂಡ ಇನ್ವೆಸ್ಟ್ ಮಾಡ್ಬೋದು.
ಇದು ಇದು ಆಕ್ಚುಲಿ ಚೆನ್ನಾಗಿದೆ.
Physical gold in case ಕಳ್ತನ ಆದರೆ ನಾವು ಏನೂ ಮಾಡೋಕ್ಕಾಗಲ್ಲ.
ಮೀಟರ್ ಬೇಕು, ಮೀಟರ್ ಮೀಟರ್.
ಮತ್ತು SEBI ಇವಾಗ ಹೇಳ್ತಾ ಇದೆ, ಮುಂದೆ ಹೇಳ್ಬೇಕು ತಾನೆ ಅಂತ ಎಲ್ಲರೂ ಹೇಳ್ತಾ ಇದ್ದಾರೆ.
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ಮತ್ತು ನೀವು ಯಾವ್ದ್ರಲ್ಲಿ ಇನ್ವೆಸ್ಟ್ ಮಾಡ್ತೀರಾ? ಕಮೆಂಟ್ ಮಾಡಿ. Please like, share and subscribe.